ಎಷ್ಟೋ ವರ್ಷ ಆಗಿತ್ತು ಗುರು ಜೋಗಕ್ಕೆ ಬಂದು. ಸ್ಕೂಲಲ್ಲಿ ನೋಡಿದ್ರೆ ಬಡ್ಡಿ ಮಕ್ಳು ಯಾವಾಗ್ಲೂ ಜೋಗ್ ಫಾಲ್ಸ್, ಬೇಲೂರಲ್ಲಿ ಊಟ, ಇಲ್ಲ ಧರ್ಮಸ್ಥಳದಲ್ಲಿ ಊಟ. ಟ್ರಿಪ್ ಅಲ್ಲಿ ಏನ್ ಮಾಡೋರು ಅಂದ್ರೆ ಊಟ ಆದ್ರೆ ದೇವಸ್ಥಾನದಲ್ಲಿ ಊಟ ಕೊಡ್ಸ್ಬಿಡೋರು, ಅಲ್ಲಿ ಸ್ವಲ್ಪ ಮನಿ ಸೇವಿಂಗು. ಇನ್ನು ಜೋಗು ಮಾಮೂಲಿ, ಬೇಲೂರು ಮಾಮೂಲಿ, ಇನ್ ಮುರುಡೇಶ್ವರ. ಸೊ ಆ ಟೈಮಲ್ಲಿ ಬಂದಿದ್ ನಾನು. ಸ್ನೇಹಿತರೆ ನೋಡಿ ರೋಡ್ ಹೆಂಗಿದೆ ಅಂದ್ರೆ ಇದು ಆಲ್ಮೋಸ್ಟ್ ಇಲ್ಲಿಂದ ಜೋಗ್ ಫಾಲ್ಸ್ ಎಪ್ಪತ್ತು ಕಿಲೋಮೀಟರ್ ಇದೆ. ಕ್ರೇಜಿ ಆಗಿದೆ. ಸಿಕ್ಕಾಗಿದೆ ರೋಡ್, ಆ ಕಡೆ ಕಾಣಿಸ್ತಾನೆ ಇಲ್ಲ ಅನ್ಕೊಳ್ಳಿ. ಬ್ಯೂಟಿಫುಲ್. ಸ್ನೇಹಿತರೆ, ನಾವೀಗ ಒಂದ್ಸಲ ಫುಲ್ ಟ್ಯಾಂಕ್ ಮಾಡೋಣ. ತ್ರೀ ಫಿಫ್ಟಿ ಫೋರ್ ತೋರಿಸ್ತಾ ಇದೆ ಆಲ್ಮೋಸ್ಟ್. ಅದೇ three fifty four trip zero ಮಾಡಿದ್ವಿ. ಕನ್ಸೋಲಲ್ಲಿ ತರ್ಟಿ ಒನ್ ತೋರಿಸ್ತಾ ಇದೆ. So tank to tank mileage ಎಷ್ಟು ಬರುತ್ತೆ ಅಂತ ನೋಡೋಣ. ಏನ್ ಕ್ಯೂರಿಯಸ್ ಆಗಿ ನೋಡ್ತಾವ್ರೆ. ಸ್ನೇಹಿತರೆ, Mahatma Gandhi hydro electric station, Sharavati hydro electric station. So wow, but ಅಷ್ಟು ನೀರಿಲ್ಲ, ಸಖತ್ತಾಗಿದೆ. ಲಾಸ್ಟ್ ವೀಕ್ ಎಲ್ಲ ಬಂದಿದ್ರೆ ಫುಲ್ಲು ನೀರು ಜೋಗ್ ಫಾಲ್ಸ್ ಶರಾವತಿ. ನೋಡಿ, ಇಲ್ಲಿಂದ ನೋಡಿದ್ರೆ ಆಲ್ಮೋಸ್ಟ್ ಅಲ್ಲಿ ತುಂಬಿರೋ ತರ ಇದೆ. ಇಲ್ಲ ಅರ್ಧ ಹೋಗುತ್ತೆ, ಆಕ್ಚುಲಿ ತುಂಬಿಲ್ಲ, ಫುಲ್ ಆದ್ರೆ ಹಿಂಗ್ ಅರ್ಧ ಹೋಗುತ್ತೆ. ನೋಡಿ ಅಲ್ಲಿ ಸ್ಕೇಲಿಂಗ್ ಇದೆ. ಹೈಟಿಗೆ ಬಂದ್ರೆ ಫುಲ್ಲು ಇಲ್ಲಿ ಹರಿದು ಹೆವಿ ಫೋರ್ಸಲ್ಲಿ ಹೋಗ್ತಾ ಇರುತ್ತೆ. ಬಟ್ ಇವತ್ತಷ್ಟು ನೀರಿಲ್ಲ ಅಂತ ಆಯ್ತು. ಇಷ್ಟೊತ್ತು ಮಳೆ ಇರಲಿಲ್ಲ, ಈಗ ಮಳೆ ಸ್ಟಾರ್ಟ್ ಆಯ್ತು.
ಅವನೆಂದರೆ ಮನದಾಳದ ಕೊನೆಯ ಆಸೆಯಂತೆ, ಅವನಿಲ್ಲದ ಕಡು ಹುಣ್ಣಿಮೆ ಸುಡುಗಾಡಿನಂತೆ. ಅವನೆಂದರೆ ಏನೆನ್ನಲಿ ನನದಿರಲಿ, ಅವನೆಂದರೆ ಏನೆನ್ನಲಿ ನನದಿರಲಿ, ನೆನಪೆನ್ನಲು ನನಗೆ.
ಮುರುಡೇಶ್ವರ ಇಪ್ಪತ್ತೆಂಟು ಕಿಲೋಮೀಟರ್. ಎಲ್ಲ ಹೊಟ್ಟೆ ಹಸ್ತಿರೋ ಮುಖಗಳು ನೋಡಿ ಹೆಂಗಾಗ್ಬಿಟ್ಟಿದೆ ಪಾಪ. ನೋಡಿ ನೋಡಿ ನೋಡಿ, ಸೋತು ಸುಣ್ಣವಾಗ್ಬಿಟ್ಟಿದೆ. ಏನ್ ಕೊಟ್ರು ಓಕೆ. ಏನಾಗ್ಬಿಟ್ಟಿದೆ ಅಂದ್ರೆ ನಾವು ಮಾಡಿದ ಪ್ಲಾನ್ಗುನು ಲಾಂಗ್ ವೀಕೆಂಡ್ ಇರೋದ್ಕೂ ಎಲ್ಲಿ ನೋಡಿದ್ರು ಜನ. ನೀವೇ ನೋಡಿದ್ರಿ, ನಾಲ್ಕೂವರೆಗೆ ಅಷ್ಟು ಕ್ರೌಡ್ ಇದ್ರು ಅಲ್ಲಿ ಊಟಕ್ಕೆ. ಜೋಗ್ ಫಾಲ್ಸ್ ಅಲ್ಲೂ ಜನ, ಮರವಂತೆಲ್ಲೂ ಆಬ್ವಿಯಸ್ಲಿ ಜನ ಇರ್ತಾರೆ. ಇಲ್ಲಿಂದ ಎರಡು ಅವರ್ ಇದೆ ಮರವಂತೆ. ನೋಡಿ, ನಿಮ್ಗೆ ಅದ್ರ ಮಧ್ಯೆ ಕರ್ಕೊಂಡು ಹೋಗ್ತಾರೆ, ಚೆನ್ನಾಗಿರುತ್ತೆ. ಇಲ್ಲಿ ರೈಟ್ ಸೈಡು ಮೀನ್ನ ಹರಾಜಿಗೆ ಮಾಡ್ತಾರೆ, ಲೆಫ್ಟ್ ಸೈಡ್ಗೆ ಫೋಟೋಶೂಟ್ ಸ್ಪಾಟ್. ನಮ್ಮ ಬಾಯ್ಸ್ ಇನ್ನು ತುಂಬಾ ದೂರ ಇದಾರಂತೆ. ಸೊ ನಾವೊಂದು ಸ್ವಲ್ಪ ಹೊತ್ತು ಕತ್ಲಾಕಿಂತ ಮುಂಚೆ ಒಂದು ವಿಡಿಯೋಸ್ ತಗೊಂಬೋಣ. ಓ ಫುಲ್ ಪೊಲೀಸು, ಯಾಕಂದ್ರೆ ನೀರು ಆಲ್ಮೋಸ್ಟ್ ಫುಲ್ ಬಂದ್ಬಿಟ್ಟಿದೆ. Maravanthe is one of the dangerous beach ನಮ್ಮ ಉತ್ತರ ಕನ್ನಡ ದಕ್ಷಿಣ ಕನ್ನಡಗೆ. ಸೊ ಅಷ್ಟು ಈಸಿಯಾಗಿ ಇಳಿದು ಆಟ ಆಡೋಕ್ಕೆಲ್ಲ ಆಗಲ್ಲ, ಮಣ್ಣು ಕುಸಿಯುತ್ತೆ ಇಲ್ಲಿ ಬೇಗ. ಸ್ಟ್ಯಾಂಡ್ ಇದೆ ಗುರು, ಭಯ. ನಮ್ಮ ಬಾಯ್ಸ್ ಎಲ್ಲ ಬಂದ್ರು. ಕ್ಲೌಡ್ ನೋಡಿ ಏನ್ ಸಖತ್ತಾಗಿದೆ, ಕ್ಲೌಡೇ ಮಸ್ತಾಗಿದೆ. ಸೆರೆ ಟೈಮ್ ಆಗ್ತಾ ಆಗ್ತಾ ಜಾಸ್ತಿ ಈ ಕಡೆಗೆ ಬರ್ತಾ ಇದೆ. ಪೊಲೀಸ್ ಅವರು ನಿಂತಿದ್ದಾರೆ. ಆಡಂಗಿದ್ರೆ ಅಲ್ಲಿ ಆ ಥರ ಆಟ ಆಡ್ಬೋದು. ಅಮೇಜಿಂಗ್ ಆಗಿದೆ ನೋಡಿ.
ಸೌಂಡ್ ಕೊಟ್ರೆ ಅಂತ ಅವ್ರು ಯಾರು
ಅದ ಏನ್ ಬ್ರೋ ಇದು, ನೀವು ಕಾಲಿಟ್ಟಿದ ತಕ್ಷಣ ಸೂರ್ಯ ಮುಳುಗೋಯ್ತು. ನಾನು ಕೆಳಗಡೆ ನೋಡ್ತಾ ಇದ್ದೀನಿ.
ಮೊಬೈಲ್ ಗಾಡಿ ಆಮೇಲೆ ಮತ್ತೆ ಮಂಜುಮಲ್ ಬೈಸಲ್ಲ, ಬೆಂಗಳೂರು ಬೈಸಲ್ಲ ಮಾಡ್ಬೇಕಾಗುತ್ತೆ.
ಏಯ್ ಬ್ರೋ, ಇಲ್ಲೂ ಬರುತ್ತೆ ನೀರು, ಹುಷಾರು ಸ್ವಲ್ಪ ಹೊತ್ತು.
ಇಲ್ಲ ಇಲ್ಲ ಇಲ್ಲ, ಅದು ರೆಡ್ ಲೈಟ್ ಬ್ಲಿಂಕ್ ಆಗ್ತಿದ್ರೆ ಅದು ರೆಕಾರ್ಡಿಂಗ್.
ಹಾಯ್ ಫ್ರೆಂಡ್ಸ್, ಮರವಂತೆ ಬೀಚಿಗೆ ಇಷ್ಟು ಸಲ ಬಂದ್ರು ನಾವು ಇಲ್ಲಿ ತನಕ ಬಂದಿರಲಿಲ್ಲ. ರೋಡಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ವಿ ವಾಪಸ್ಸು. ನಮ್ಮ ಬಾಯ್ಸ್ ಕಾಲಿಟ್ಟಿದ ತಕ್ಷಣ ಸೂರ್ಯ ನಾಚ್ಕೊಂಡು ಹೊಟ್ಟೋಯ್ತು.
ಮರವಂತೆ ರೀಚ್ ಮರವಂತೆ.
ಏಯ್,
ಎಷ್ಟು ತರ್ಟೀನ್ ಅವರ್ಸಾ?
ಅವ್ರು ಯಾರು ಆಕ್ಟರು? ಯಾವ ಪಿಕ್ಚರ್ ಅವರು?
ಏಯ್ ಯಾರದು? ಸೋಲಮನ್ ಬಾಯ್.
ಯಾರದು ಆಕ್ಟ್ರು?
Autograph sir, sir autograph autograph.
ಅವನೆಂದರೆ ಮನದಾಳದ ಕೊನೆಯ ಆಸೆಯಂತೆ, ಅವನಿಲ್ಲದ ಕಡು ಹುಣ್ಣಿಮೆ ಸುಡುಗಾಡಿನಂತೆ. ಅವನೆಂದರೆ ಏನೆನ್ನಲಿ ನನದಿರಲಿ, ಅವನೆಂದರೆ ಏನೆನ್ನಲಿ ನನದಿರಲಿ. ನೆನಪೆನ್ನಲು ನನದೆನ್ನಲಿ ಕನಸೆನ್ನಲಿ ನನಸೆ.
ಸ್ನೇಹಿತರೆ, ಇವತ್ತಿನ ಡೆಸ್ಟಿನೇಷನ್ನು ನಮ್ಮ ಮರವಂತೆ ಬೀಚ್ ಇದು ಆಯಿತು. ಸೊ ನಾಳೆ ಕುಂದಾಪುರ, ಅಂದರೆ ಇವತ್ತು ಕುಂದಾಪುರದಲ್ಲಿ ಸ್ಟೇ, ಒಂದು ಒಳ್ಳೆ ಬೀಚ್ ಸ್ಟೇ. ಸೊ ಆದರೆ ವ್ಲಾಗ್ನ ಅಲ್ಲಿ ಮುಂದುವರಿಸ್ತೀನಿ, ಪಾರ್ಟಿ ಗೀಟಿ ಸ್ವಲ್ಪ ಲೈಟಾಗಿ ಮಾಡಿಕೊಂಡು ನಾಳೆ ಬೆಳಿಗ್ಗೆ ಆದರೆ ಟೆಂಪಲ್ ವಿಸಿಟು, ಇಲ್ಲೇ ಒಂದು ಲೋಕಲ್ ಪ್ಲೇಸಸ್ ನೋಡ್ಕೊಂಡು.
Much, much, much later.
ಸ್ನೇಹಿತರೆ, ಈ ಊರು ನೋಡಿ ಏನು ಸಖತ್ತಾಗಿದೆ ಅಂತ. ಅಂದರೆ ಒಂಥರ ಗೋವಾನೋ ಪಾಂಡಿಚೇರಿನೋ ಆ ಥರ ಫೀಲಿಂಗ್ ಫುಲ್ ಕಂಪ್ಲೀಟ್. ನವಿಲು ಕೂತಿದೆ ನೋಡಿ ಅಲ್ಲಿ, ವಿಚಾರಕ್ಕೇನ ಗಂಡು ನವಿಲು ಇರಬೇಕು. ಇಲ್ಲೆಲ್ಲ ಗಂಡು ನವಿಲಿದೆ, ಕಾಣಿಸ್ತಾ ಇಲ್ಲ. ಬಟ್ ಏನೇನು ಹೇಳ್ತಿದ್ದೆ ಅಂದರೆ ಸ್ನೇಹಿತರೆ, ಊರು ಸಖತ್ತಾಗಿದೆ. Full cementing road, coastal region ಅಲ್ವಾ, ಅದರಿಂದ ಇಲ್ಲಿಂದ ವಾಕಿಂಗ್ ಡಿಸ್ಟೆನ್ಸಲ್ಲೇ ಬೀಚ್ ಇದೆ ನಮ್ಮ ಹೋಮ್ ಸ್ಟೇಯಿಂದ. ಸೊ ನಡ್ಕೊಂಡು ಹೋಗ್ತೀವಿ ಈಗ. ಹೋಗ್ಬಿಟ್ಟಾದರೆ ಟೋಡಿ ಗೀಡಿ ಕುಟ್ಕೊಂಡು, ಟೋಡಿ ಸಿಗುತ್ತೆಲ್ಲ ಗೊತ್ತಿಲ್ಲ, ಬಟ್ ನಡ್ಕೊಂಡು ಹೋಗಲ್ಲ. ಫುಲ್ ತೆಂಗಿನ ಮರಗಳು, ಮಧ್ಯ ಮಧ್ಯೆ ಈ ಥರ ಗೌರ್ಮೆಂಟ್ ಬಸ್ಗಳು. ನೋಡಿ ಮನೆಗಳು ನೋಡಿ ಎಷ್ಟು ಚೆನ್ನಾಗಿದೆ. ಉಡುಪಿ ಬೆಲ್ಟಲ್ಲಿ ಇರೋರಿಗೆಲ್ಲ ಇದೆಲ್ಲ ಕಾಮನ್. ಈ ಥರ ಬಂದನಿ ಡಿಯೂರ್, ಬಂದನಿ ಡಿಯೂರ್ ಅಂತೆ ಊರ ಹೆಸರು. ಅಯ್ಯೋ ಹೇಳಕ್ಕೆ ಬರಲ್ಲ, ಬಂದನಿ ಡಿಯೂರ್. ದೇವಸ್ಥಾನ ನೋಡಿ ಏನು ಸಖತ್ತಾಗಿದೆ. ನಾವು ಮತ್ತೆ ಮನೋಜ್ ಅವರು. Hi mister Manoj on four eleven. Manoj ಅವ್ರನ್ನ ಲಾಸ್ಟ್ ಟೈಮ್ ನಾವು ಗಾಡಿ ಓಡಿಸ್ಬೇಕಾದ್ರೆ ತೋರಿಸ್ತಾ ಇದ್ದೆ, ಫೋರ್ ಲೆವೆನ್ ಒಳ್ಳೆ ಸೌಂಡ್ ಬರ್ತಾ ಇದೆ ಅಂತ ಇವ್ರು ಫಾಲೋ ಮಾಡ್ತಾ ಇದ್ದೆ. ನೋಡ್ಕೊಂಬಿಡಿ ಮನೋಜ್ ಅವರು. ಇವ್ರದ್ದು ಗಾಡಿ ಮಾಡಿಫಿಕೇಶನ್ ಎಲ್ಲ ಸುಮಾರು ಮಾಡಿದ್ದಾರೆ. ಮೇನ್ ಹೆಡ್ಲೈಟು, ಹೆಜ್ಜೆ ಹೆಜ್ಜೆ ಫುಲ್ ಯೂನಿಟ್ ಬರುತ್ತಲ್ಲ, ಅದನ್ನು ಚೇಂಜ್ ಮಾಡಿದ್ದಾರೆ. ನೆಕ್ಸ್ಟ್ ವೀಡಿಯೋಸಲ್ಲಿ ಅದನ್ನು ನಿಮಗೆ ತೋರಿಸ್ತೀನಿ. ಇಷ್ಟಿಂದ ಹಿಂಗೆ ನಡ್ಕೊಂಬಂದರೆ ಇಷ್ಟು ಹತ್ರದಲ್ಲಿ ಬೀಚು. ಇಲ್ಲಿ ನೋಡಿ ಹೋಮ್ ಸ್ಟೇಗಳೆಲ್ಲ ಎಷ್ಟೊಂದಿದ್ದಾವೆ.
ಯಾಕ್ರಿ ಪ್ರೈವೇಟ್ ಬೀಚ್ ಅಂದರೆ ಬರೀ ಗೋವಾ ಅಂದ್ಕೋಬೇಕು, ಗೋವಾ ಗೋಕರ್ಣ, ಕುಂದಾಪುರ ಅದ್ರ ಅಕ್ಕಪಕ್ಕ ಊರು. ಅಲ್ಲೇ ಕೆಲವು ಮನೆಗಳಲ್ಲಿ ಹಿಂಗೆ ಹೋದರೆ ಸೀ ಶೋರ್ಸ್ ಇದ್ದಾವೆ. ಡೆವಲಪ್ಮೆಂಟ್ ಹೆಸರಲ್ಲಿ ಹಾಳು ಮಾಡಬಾರ್ದು, ಅದೊಂದೇ. ಚೆನ್ನಾಗಿದೆ ಮಾರ್ನಿಂಗ್ ಒಂದು ವಾಕ್ ಬರೋಕ್ಕೂ. ಅಲ್ಲಿ ಸೆಟಪ್ ಎಲ್ಲ ಮಾಡಿಬಿಟ್ಟಿದ್ದಾರೆ.
ಡೈಲಿ ಆಡ್ತಾರೆ ಲೋಕಲ್ ಏಟ್ಸ್ ಆಡ್ಬೋದು ಡೈಲಿ.
ಹಾಂ ಹಾಂ ಅಂದರೆ ಈ ಹೋಮ್ ಸ್ಟೇ ಅವ್ರು ಹಾಕೊಟ್ಟಿರ್ತಾರೆ ಆಕ್ಟಿವಿಟಿ ಅಂದ್ಬಿಟ್ಟು. ಹ್ಞೂ ಎಷ್ಟು ಚೆನ್ನಾಗಿದೆ ಗುರು, ಒಳ್ಳೆ ಪ್ರೈವೇಟ್ ಬೀಚ್ ಥರ, ಯಾವನೂ ಇಲ್ಲ. ವಾವ್. ಹ್ಞೂ ಆರಾಮಾಗಿ ನೈಟು ಇಲ್ಲಿ ಹೋಮ್ ಸ್ಟೇ ಮಾಡಿಬಿಟ್ಟು ಬಂದು ಕೂತ್ಕೊಬಿಟ್ರೆ. ಹ್ಞೂ ಅಲ್ಲಿ ಮರಳು ನೋಡ್ಬೋದು. ಮಳೆಗಾಲದಲ್ಲಿ ಆಲ್ಮೋಸ್ಟ್ ಆಗಾರ ಕಾಂಪೌಂಡ್ ತನಕ ನೀರು ಬೀಳುತ್ತೆ ಅಂತ ಆಯಿತು. ಸೆರೆ ಅಲ್ಲಿ ತನಕ ಇರುತ್ತೆ, ಈಗಿಲ್ಲ, ಸ್ವಲ್ಪ ಕಮ್ಮಿ ಆಗಿದೆ ನೋಡಿ. ಮನುಷ್ಯ ಎಷ್ಟು ಕಸ ಹಾಕ್ತಾನೆ ಅನ್ನೋದು, ಅಂದರೆ ಇಲ್ಲ ಹಾಕೋದು ಅಂತಲ್ಲ, ಎಲ್ಲೇ ಕಸ ನದಿಲಿ ಸೇರಿದ್ರು ಲಾಸ್ಟಿಗೆ ಬಂದು ಬರೋದು ಸಮುದ್ರಕ್ಕೇನೆ. ಸೊ ಯಾವುದನ್ನು ಸಮುದ್ರ ಅದು ಇಟ್ಕೊಳ್ಳಲ್ಲ, ವಾಪಸ್ ಕೊಡುತ್ತೆ ಅನ್ನೋದಕ್ಕೆ ಇಲ್ಲಿ ಬಿದ್ದಿರುವಂಥ ಕಸನೇ. ಈ ಬೀಚ್ ಆ್ಯಕ್ಚುಲಿ ಬೇರೆ ಬೀಚಿಗೆ ಕಂಪೇರ್ ಮಾಡಿದ್ರೆ ಎಷ್ಟೋ ಕ್ಲೀನ್ ಆಗಿದೆ. ನಾವು ಬೆಳಿಗ್ಗೆ ಬಂದ ರೀಸನ್ ಇದೇನೆ, ಇನ್ನೊಂದು ಸ್ವಲ್ಪ ಹೊತ್ತು ಆದರೆ ಕಣ್ಣು ಬಿಡೋಕ್ಕಾಗಲ್ಲ, ಮರಳು ಕಾಲಿಡೋಕ್ಕಾಗಲ್ಲ, ಅಷ್ಟೊಂದು ಬಿಸಿಲಿರುತ್ತೆ. ಸೂಪರ್ ಆಗಿದೆ. ಆಮೇಲೆ ನಾವು ಬಂದಿದ್ದು ಟೋಡಿ ಶಾಪ್ಗೆ. ಎಳ್ನೀರು ಅಷ್ಟೇ ಟೇಸ್ಟಿಯಾಗಿತ್ತು. ಬರೀ ಹೊಟ್ಟೆ ಕುಡಿದು ಫ್ರೆಶ್ ಆಗಿ ತಿಂಡಿ ಕಡೆ ಹೊರಟ್ವಿ. ಈ ಸಲ ಸಮೋಸದಲ್ಲೇ ತಿಂಡಿ ಮುಗಿಸ್ಬಿಟ್ರು. ನೆಕ್ಸ್ಟ್ ನಮ್ಮ ಟೀಮಲ್ಲಿ ಒಬ್ರು ಗ್ರೀಸ್ ಹೌಸ್ದು ಎಕ್ಸಾಸ್ಟ್ ಹಾಕ್ಸಿದ್ದಾರೆ ಸೂರ್ಯ ಅವರು. ನೋಡಿ ಹೆಂಗಿದೆ.